ಕಾನೂನಿನ ಪರಿಪಾಲನೆಯು ಕಬ್ಬಿಣದ ಕಡಲೆಯಲ್ಲ, ಬದಲಾಗಿ ಸಿಹಿ ಸಕ್ಕರೆಯಾಗಿದೆ. ಹುಟ್ಟಿನಿಂದ ಸಾಯುವವರೆಗೂ ಕಾನೂನಿನ ನಡುವೆಯೇ ಜೀವನ ನಡೆಸಬೇಕಾಗಿರುವುದರಿಂದ ಕಾನೂನಿನ ಪರಿಮಿತಿಯೊಳಗೆ ಜೀವನ ನಡೆಸುವುದನ್ನು ಕಲಿಯಬೇಕು ಎಂದು ನ್ಯಾಯಾಧೀಶ ಸುಧೀರ್ ಹೇಳಿದರು. ಗ್ರಾಮೀಣ ಪ್ರದೇಶದ ಜನರು ಸಣ್ಣ ಪುಟ್ಟ ವಿಚಾರಗಳಿಗೆ ಕಿತ್ತಾಟ ಮಾಡಿಕೊಂಡು ಪೊಲೀಸ್ ಠಾಣೆ ಅಥವಾ ನ್ಯಾಯಾಲಯದ ಮೆಟ್ಟಿಲು ತುಳಿಯದೆ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ನೆಮ್ಮದಿಯ ಜೀವನ ನಡೆಸಬೇಕು ಎಂದು ಪಟ್ಟಣದ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಸುಧೀರ್ ಮನವಿ ಮಾಡಿದರು. ಅವರು ಕೆಆರ್ಪೇಟೆ ತಾಲೂಕಿನ ಬೀರವಳ್ಳಿ ಗ್ರಾಮದಲ್ಲಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ಸೇವಾ ಯೋಜನೆಯ ಶ್ರಮದಾನ ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಕಾನೂನಿನ ಬಗ್ಗೆ ಗ್ರಾಮಸ್ಥರಿಗೆ ಅರಿವಿನ ಜಾಗೃತಿ ಮೂಡಿಸಿ ಮಾತನಾಡಿದರು. ಇಂದಿನ ಯುವಜನರೇ ನಾಳಿನ ಭವ್ಯ ಭಾರತದ ಸತ್ಪ್ರಜೆಗಳಾದ್ದರಿಂದ ಯುವಕರು ಹಾಗೂ ಯುವತಿಯರು ಸೇವಾ ಮನೋಭಾವನೆ ಹಾಗೂ ಪರೋಪಕಾರ ಗುಣಗಳನ್ನು ಮೈಗೂಡಿಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಬೇಕು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸನ್ನ ನನಸು ಮಾಡುವ ದಿಕ್ಕಿನಲ್ಲಿ ಯುವಜನರು ಒಂದಾಗಿ ಆಲೋಚಿಸಿ ಕೆಲಸ ಮಾಡಬೇಕು ಎಂದು ಕಿವಿಮಾತನ್ನ ಹೇಳಿದ ನ್ಯಾಯಾಧೀಶ ಸುಧೀರ್ ಅವರು, ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳವಾಡಿಕೊಂಡು ನ್ಯಾಯಾಲಯದಲ್ಲಿ ವ್ಯಾಜ್ಯ ಹೂಡುವುದರಿಂದ ಅಮೂಲ್ಯವಾದ ಸಮಯ ಹಾಗೂ ಹಣ ಎರಡೂ ವ್ಯರ್ಥವಾಗುತ್ತದೆ. ಹತ್ತಾರು ವರ್ಷ ವ್ಯಾಜ್ಯ ನಡೆಸಿ ರಾಜಿ ಸಂಧಾನದ ಮೂಲಕ ಕೇಸನ್ನ ವಾಪಸ್ಸು ಪಡೆಯುವುದರಿಂದ ನಾವುಗಳು ಯಾವುದೇ ಸಾಧನೆ ಮಾಡಿದಂತಾಗುವುದಿಲ್ಲ ಎಂಬ ಸತ್ಯ ಅರಿಯಬೇಕು. ಯುವಜನರು ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ ಅಕ್ರಮಗಳು ಹಾಗೂ ಸಾಮಾಜಿಕ ಅನಿಷ್ಟ ಪದ್ಧತಿಗಳ ನಿರ್ಮೂಲನೆಗೆ ಸಂಘಟಿತರಾಗಿ ಹೋರಾಟ ನಡೆಸುವ ಜೊತೆಗೆ ಸಮಾಜದಲ್ಲಿ ನಿಮ್ಮ ಕಣ್ಣ ಮುಂದೆಯೇ ನಡೆಯುತ್ತಿರುವ ಕಾನೂನು ಬಾಹಿರವಾದ ಚಟುವಟಿಕೆಗಳ ವಿರುದ್ಧ ಗಟ್ಟಿಯಾದ ಧ್ವನಿಯಲ್ಲಿ ಪ್ರತಿಭಟಿಸುವ ಎದೆಗಾರಿಕೆಯನ್ನು ಬೆಳೆಸಿಕೊಳ್ಳಬೇಕು ಎಂದು ಕಿವಿಮಾತನ್ನ ಹೇಳಿದರು. ಅಪರ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ದೇವರಾಜು ಮಾತನಾಡಿ, ತಂದೆ ತಾಯಿಗಳಿಗೆ ಗೌರವ ನೀಡಿ ಅವರ ಮುಪ್ಪಿನ ಕಾಲದಲ್ಲಿ ಯೋಗಕ್ಷೇಮವನ್ನ ಗಮನಿಸದ ಮಕ್ಕಳು ಬದುಕಿದ್ದು ಯಾವುದೇ ಪ್ರಯೋಜನವಿಲ್ಲ. ನಮ್ಮನ್ನು ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿಗಳನ್ನು ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯವೆಂದು ಯುವಜನರು ತಿಳಿದು ಹಿರಿಯರ ಸಂತೋಷವನ್ನು ಸಂಭ್ರಮಿಸುವುದನ್ನು ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಎಂದು ದೇವರಾಜು ಕರೆ ನೀಡಿದರು. ಅಪರ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ಕೆವಿ ಅರ್ಪಿತಾ ಮಾತನಾಡಿ, ರಾಷ್ಟ್ರೀಯ ಸೇವಾ ಯೋಜನೆಯು ವಿದ್ಯಾರ್ಥಿಗಳು ಹಾಗೂ ಯುವಜನರಲ್ಲಿ ನಾಯಕತ್ವ ಗುಣಗಳನ್ನು ಬೆಳೆಸುವ ಜೊತೆಗೆ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕೆಂದು ಛಲವನ್ನ ಮೂಡಿಸುತ್ತದೆ. ಯುವ ಶಕ್ತಿಯು ಬಲಿಷ್ಠವಾದ ಶಕ್ತಿ.
ಯುವಜನರು ಜೀವನದಲ್ಲಿ ಎದುರಾಗುವ ಸವಾಲುಗಳು ಹಾಗೂ ಸಮಸ್ಯೆಗಳಿಗೆ ಹೆದರಿ ಪಲಾಯನವಾದವನ್ನು ಅನುಸರಿಸದೆ ಆತ್ಮವಿಶ್ವಾಸದಿಂದ ಜೀವನ ನಡೆಸುವುದನ್ನು ಕಲಿಯಬೇಕು ಎಂದು ಮನವಿಯನ್ನ ಮಾಡಿದರು. ವಕೀಲರ ಸಂಘದ ಅಧ್ಯಕ್ಷ ನಾಗೇಗೌಡ ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ ಮತ್ತು ಎನ್ಎಸ್ಎಸ್ ಘಟಕದ ಶಿಬಿರಾಧಿಕಾರಿ ಆರ್ಬಿ ಪದ್ಮನಾಭ, ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಎಂಆರ್ ಪ್ರಸನ್ನಕುಮಾರ್, ವಕೀಲ ರಾಜೇಗೌಡ ಮತ್ತಿತರರು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಾಡಿನ ಖ್ಯಾತ ಹಳ್ಳಿ ಹಕ್ಕಿ ಜಾನಪದ ಗಾಯನ ತಂಡದ ಗೋವಿಂದರಾಜು ಹಾಗೂ ರಾಜ್ಯ ಜಾನಪದ ಪರಿಷತ್ ನಿರ್ದೇಶಕ ಮಂಜೇಶ್ ತಂಡವು ನಡೆಸಿಕೊಟ್ಟ ಜಾನಪದ ಗೀತ ಗಾಯನ ಕಾರ್ಯಕ್ರಮವು ಗ್ರಾಮಸ್ಥರು ಹಾಗೂ ಶಿಬಿರಾರ್ಥಿಗಳ ಮೆಚ್ಚುಗೆಗೆ ಪಾತ್ರವಾಯಿತು. ರಾಷ್ಟ್ರೀಯ ಸೇವಾ ಯೋಜನೆಯ ಹೇಮಾವತಿ ಹಾಗೂ ಯಮುನಾ ತಂಡದ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮ ಗಮನ ಸೆಳೆಯಿತು. ವಕೀಲರ ಸಂಘದ ಕಾರ್ಯದರ್ಶಿ ಮಂಜೇಗೌಡ, ಖಜಾಂಚಿ ಪ್ರಸನ್ನಕುಮಾರ್, ಪದಾಧಿಕಾರಿಗಳಾದ ಅಪ್ಪನಹಳ್ಳಿ ಅರುಣ್, ನ್ಯಾಯಾಲಯದ ಸಿಬ್ಬಂದಿ ಮನು, ಗ್ರಾಮದ ಮುಖಂಡ ಶಿವರಾಮೇಗೌಡ ಸೇರಿದಂತೆ ನೂರಾರು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ doctor KR Neelakantha, Krishnarajapete, Mandya. Prajapower news. ವರದಿ doctor KR Neelakantha, Krishnarajapete, Mandya, NKS TV.
ಹಾಕಿ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂದ್ರೆ ಅರಿವು ಕಾರ್ಯಕ್ರಮಗಳನ್ನ ಮಾಡ್ತಿದ್ವಿ. ಸೊ ಸರ್ ಕರೆದಾಗ ನನಗಂತೂ ತುಂಬಾನೇ ಖುಷಿ ಆಯ್ತು. ನಾವು ಹೇಗ್ ಮಾಡ್ತಿದ್ವಿ ನಮ್ಮ ಕಾಲೇಜಲ್ಲಿ ಇದ್ದಾಗ ಅನ್ನೋದು ನನಗೆ ತಿರ್ಗಾ ನೆನ್ಸ್ಕೊಳ್ಳೋ ಒಂದು ಅವಕಾಶ ಸಿಕ್ತು ಅಂತ ಹೇಳ್ತೀನಿ. ಉದ್ದೇಶ ಈ NSS programmes ಅನ್ನೋದು, ಇಲ್ಲಿ ಯಾಕೆ ಪಾರ್ಟಿಸಿಪೇಟ್ ಮಾಡ್ತೀರಾ, ನಿಮ್ಗೆ ಇದೊಂಥರ ಸರ್ವತೋಮುಖ ಬೆಳವಣಿಗೆ ಇದೊಂದು ಕಾರಣ ಆಗ್ತದೆ. ನೀವು ದಯವಿಟ್ಟು ಯಾರು ಅಷ್ಟೇ ಸ್ಟೂಡೆಂಟ್ಸ್ ಎಸ್ಪೆಷಲಿ ಬರೀ ಓದ್ಬೇಕು, ಮಾರ್ಕ್ಸ್ ತೆಗಿಬೇಕು ಅನ್ನೋದೊಂದೇ ಕಾನ್ಸಂಟ್ರೇಟ್ ಮಾಡ್ಬೇಡಿ. ಈ ತರ ನೀವು ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ನಿಮ್ಗೆ ಏನಂತಾರೆ ಜ್ಞಾನ ಹೆಚ್ಚಾಗುತ್ತೆ. ಒಂದು ಗ್ರಾಮದಲ್ಲಿ ಯಾವ ತರ ಇದೆ, ಯಾವ ತರ ಆಡಳಿತ ನಡೀತಾ ಇದೆ, ಯಾರ್ಯಾರು ಇದ್ದಾರೆ, ಯಾವ ತರ ಇರ್ತಾರೆ ಜನರು, ಮತ್ತೆ ಏನೇನ್ ಆಗ್ತಾ ಇದೆ ಅಲ್ಲಿ ಅನ್ನೋದು ತಿಳ್ಕೊಬಹುದು. ಅದಲ್ಲದೆ ನಮಗೆ ಕಾಲೇಜ್ ಅಂತ ಒಂದು ರೊಟೀನ್ ಬಿಟ್ಟು ನಾವು ನಮ್ಮ ಫ್ರೆಂಡ್ಸ್ಗಳೆಲ್ಲ ಒಂದು ನಾಟಕ ಅನ್ನೋ ತರ ಒಂದು ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳ್ತೀನಿ. ಅಲ್ಲದೆ ಈಗ ಏನಂದ್ರೆ ಚೈಲ್ಡ್ ಮ್ಯಾರೇಜ್ ಆಕ್ಟ್, ಈಗ ಗ್ರಾಮಗಳಿಗೆ ಬಂದ್ರೆ ನಾವು ಎಸ್ಪೆಷಲಿ ಹಳ್ಳಿಗಳಲ್ಲಿ ಬಾಲ್ಯ ವಿವಾಹ ಜಾಸ್ತಿ ಇದೆ. 2016ರಲ್ಲಿ ಕಾಯ್ದೆ ಬಂದ್ರೂ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಿದ್ರು ಸಹ ಈಗ್ಲೂ
ಮಾಡ್ಕೊಳ್ಳಿ. ಈ ಶಿಬಿರದಲ್ಲಿ ಅಷ್ಟೇ ಹೇಳೋದು, ತಮ್ಮ ಕಾನೂನು ಅರಿವು ಬಗ್ಗೆ ಇದ್ರೆ ನೀವು ಇಂಥ ಒಂದು ಕೋರ್ಟಿಗೆ ಬಂದು 15 ವರ್ಷ ಟೈಮ್ ಸ್ಪೆಂಡ್ ಮಾಡೋದಂದ್ರಲ್ಲ, ಮನೆಯಲ್ಲೇ ಸಾಲ್ವ್ ಮಾಡ್ಕೊಂತ ಕೇಸ್ಗಳು ಇರ್ತವೆ. ಅದಕ್ಕೋಸ್ಕರ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಂದ್ರೆ, ಇವೆಲ್ಲ ನೀವು ತಮ್ಮ ಪ್ರತಿ ಜೀವನದಲ್ಲಿ ಬೇಕಾದ ಕಾನೂನು ತಿಳ್ಕೊಂಡು ಅದನ್ನ ತಾವು ಲೈಫಲ್ಲಿ ರೂಢಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಅಧ್ಯಕ್ಷತೆ ನುಡಿಯನ್ನಾಡಿದಂತಹ ಶ್ರೀ ಸುಧೀರ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಈ 2025ನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ಶ್ರಮದಾನ ಶಿಬಿರದ ಮಹತ್ವದ ದಿನ ಅಂತಾನೆ ಭಾವಿಸ್ಬೋದು. ಯಾಕಪ್ಪ ಅಂತಂದ್ರೆ ಈ ದಿನ ವರ್ಷದಲ್ಲಿ ಸೋಮವಾರಗಳು 10 ಹಲವುಗಳು ಬರ್ತವೆ. ಆದ್ರೆ ಈ ದಿನ ತುಂಬಾ ಮಹತ್ತರವಾದ ದಿನ. ಯಾಕಪ್ಪ ಅಂತಂದ್ರೆ ಕಾರ್ತಿಕ ಸೋಮವಾರ. ಈ ಕಾರ್ತಿಕ ಸೋಮವಾರದಂದು ನಮ್ಮ ಈ ಶಿಬಿರದಲ್ಲಿ ದೀಪಗಳ ಮೂಲಕ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳೆಲ್ಲರೂ ದೀಪವನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಒಂದು
ಪಾಲನೆ ಪೋಷಣೆ ಕಾಯ್ದೆ ಅದರ ಪೂರ್ತ ಇದು. ಅದರಲ್ಲಿ ಹಿರಿಯ ನಾಗರಿಕರು ಅಂದ್ರೆ ಯಾರು ಬರ್ತಾರೆ ಅಂತಂದ್ರೆ ಅಬೌವ್ 60 ಇಯರ್ಸ್, ಯಾರ್ಯಾರು 60 ಇಯರ್ಸ್ಗಿಂತ ಮೇಲೆ ಇರ್ತಾರೋ ಅವರೆಲ್ಲ 60 ವರ್ಷಕ್ಕಿಂತ ಮೇಲೆ ಇರೋರು ಬರ್ತಾರೆ. ಅದರಲ್ಲಿ ತಮಗೆ ತಾವು ಮೇಂಟೆನೆನ್ಸ್ನ ಕೇಳಬೇಕಾದ್ರೆ ನೀವು ಕೋರ್ಟ್ಗೆ ಬರೋ ಅವಶ್ಯಕತೆನೇ ಇಲ್ಲ. ನೀವು ತಂದೆ ತಾಯಿಗಳಲ್ಲಿ ನೀವು ಬೇರೆ ಕ್ವಾಸಿ ಜುಡಿಷಿಯಲ್ಸ್ ಬರ್ತದೆ, AC ಹತ್ರ ನೀವು ಅರ್ಜಿ ಹಾಕಿ ಅಲ್ಲಿ ನೀವು ಮಕ್ಕಳಿಂದ ಮೇಂಟೆನೆನ್ಸ್ನ ಪಡ್ಕೋಬಹುದು. ಇನ್ನೊಂದು, ನೀವೇನಾದ್ರೂ 60 ವರ್ಷ ಆದ ನಂತರ ಯಾವ್ದಾದ್ರು ಡಾಕ್ಯುಮೆಂಟ್ಸ್ ನಿಮ್ಮಿಂದ ಒತ್ತಾಯಪೂರ್ವಕವಾಗಿ ಬರ್ಸ್ಕೊಂಡಿದ್ದೇ ಆದ್ರೆ, ಅಥವಾ ನಿಮಗೆ ಗೊತ್ತಿಲ್ಲದೇನೆ ನಿಮಗೆ ಮೋಸ ಮಾಡಿ ನಿಮ್ಮ ಮಕ್ಕಳಾಗ್ಲಿ ಬೇರೆ ಯಾರಾದ್ರೂ ಆಗ್ಲಿ ನಿಮ್ಮಿಂದ ಮೋಸ ಮಾಡಿ ಬರ್ಸ್ಕೊಂಡಿರೋದಾಗ್ಲಿ, ಆಗ್ಲೂ ಕೂಡ ನೀವು ಕೋರ್ಟ್ಗೆ ಬರೋ ಅವಶ್ಯಕತೆ ಇಲ್ಲ. ಏನೇ ಯಾವ ಮಟ್ಟದ ಒಂದು ಸಮಾಜ ಈ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂತ ಅನ್ನೋದನ್ನ ನಾವು ಗಮನಿಸ್ಬೋದು. ಮಕ್ಕಳು ನಾವು ತಂದೆ ತಾಯಿಗಳನ್ನ ಎಷ್ಟು ಸ್ವಚ್ಛವಾಗಿ ಶಿಸ್ತಿನಿಂದ ಮತ್ತೆ ಅವರ ಪಾಲನೆ ಪೋಷಣೆಯನ್ನ ಮಾಡ್ತಾ ಇದ್ದೀವಿ, ಅದನ್ನ ನಾವು ಎಲ್ಲಿ ಹಾದಿ ತಪ್ತಾ ಇದ್ದೀವಿ ಅನ್ನೋದಕ್ಕೋಸ್ಕರನೇ ಈ ಕಾನೂನಲ್ಲಿ ಮೊದಲನೇದೇ ತಂದೆ ತಾಯಿಯರ ವರ್ಡಿಂದನೇ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಕಾನೂನು ಈ ನಮ್ಮ ಸಮಾಜಕ್ಕೆ ಬೇಡ ಅಂತ ಅನ್ಕೋಬೇಕು. Because ನಾವೆಲ್ಲ ನಮ್ಮ ಕರ್ತವ್ಯ ಅದು. ನಾವು ಕಾನೂನು ತಂದ್ಮೇಲೆ ತಂದೆ ತಾಯಿಗಳನ್ನ ನೋಡ್ಕೋಬೇಕು, ಅವರ ಪಾಲನೆ ಪೋಷಣೆ ಮಾಡ್ಬೇಕು ಅನ್ನೋದೆಲ್ಲ ಒಂದು ಏನು ಒಂದು ಸಮಾಜದ ಒಂದು ಏನೋ ಅವನತಿಯ ಕಡೆಗೆ ಹೋಗ್ತದೆ ಅಂತಾನೆ ಭಾವಿಸ್ಬೇಕಾಗ್ತದೆ. ತಂದೆ ತಾಯಿಗಳನ್ನ ನೋಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ಅಂಥದ್ರಲ್ಲೂ ಈ ರೀತಿ ಕಾನೂನುಗಳು ಬರ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಸಮಾಜದಲ್ಲಿ ನಾವು ತಂದೆ ತಾಯಿಗಳನ್ನ ಯಾವ ರೀತಿ ನೋಡ್ಕೊಳ್ತಾ ಇದ್ದೀವಿ, ಮತ್ತೆ ಅವರ ಅನುಭವಕ್ಕೆ ಮತ್ತು ಅವರು ನಮ್ಮನ್ನ ಇಷ್ಟು ಸಾಕಿ ಸಲಹಿ ಇಷ್ಟೊಂದು ದೊಡ್ಡವರಾಗಿ ಮಾಡಿ ನಮ್ಮನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ರದಕ್ಕೆ ನಾವು ಏನ್ ಬೆಲೆ ಕೊಡ್ತಿದೀವಿ ಅನ್ನೋದ್ರ ಕಡೆ ಸ್ವಲ್ಪ ನಾವು ಯೋಚನೆ ಮಾಡ್ಬೇಕಾಗುತ್ತೆ.
ಈ ದಿನ ಈ NSS ಕ್ಯಾಂಪಲ್ಲಿ ನಮಗೆ ಇಲ್ಲಿ ಕಾನೂನು ಅರಿವಿನ ಕಾರ್ಯಕ್ರಮ ನಡೆಸ್ಕೊಡಲು ಈ ಒಂದು ಅರಿವು ಮಾಡಿಕೊಟ್ಟಿದ್ದಕ್ಕೆ ಫಸ್ಟ್ ನಾನು ಈ ಆಯೋಜಕರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಈ ದಿನ ಮೊದಲಿಗೆ ನಮ್ಮ ಹಿರಿಯ ದಿವಾಣಿ ನ್ಯಾಯಾಧೀಶರಾದ DS Devaraj sir ಮಾತಾಡಿದ್ರು. ಅವರು ಸೀನಿಯರ್ ಸಿಟಿಸನ್ ಆಕ್ಟ್ ಬಗ್ಗೆ ಮತ್ತು ಮಕ್ಕಳು ತಂದೆ ತಾಯಿ ಮಾತು ಕೇಳಬೇಕು ಮತ್ತು ಯಾವುದೇ ಒಂದು ನಿರ್ಣಯ ತಗೊಳ್ಬೇಕಾದ್ರೆ ಅವ್ರದ್ದೊಂದು ಗೈಡೆನ್ಸ್ ತಗೊಳ್ಳಿ ಅಂತ ಹೇಳಿ ನಿಮಗೆ ಹೇಳ್ಕೊಟ್ರು. ಅದಲ್ಲದೆ ಅವರು ರೆವಿನ್ಯೂ ಆ್ಯಕ್ಟ್ ಬಗ್ಗೆ ಹೇಳಿದ್ರು, RTC ಅಂದ್ರೇನು, RTC ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ ನಮ್ಮ ಅರ್ಪಿತಾ ಮೇಡಮ್ ಅವರು ಚೈಲ್ಡ್ ಮ್ಯಾರೇಜ್ ಆ್ಯಕ್ಟ್ ಬಗ್ಗೆ ಹೇಳಿದ್ರು ಮತ್ತು ಅವರ NSS camp ಬಗ್ಗೆ ಅವರು ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿದ್ರು. ನೆಕ್ಸ್ಟ್ ನಮ್ಮ ನಾಗೇಗೌಡರು, ಪ್ರೆಸಿಡೆಂಟ್ ಆಫ್ ನಮ್ಮ ವಕೀಲರ ಸಂಘದ, ಅವರು ಎಷ್ಟು ಚೆನ್ನಾಗಿ ಅವ್ರದ್ದು NS camp ಬಗ್ಗೆ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿದ್ರು ಮತ್ತು ಅದ್ರ ಇಂಪಾರ್ಟೆನ್ಸ್ ಬಗ್ಗೆ ಹೇಳಿದ್ರು. ಮತ್ತು ಬರ್ತ್ ಅಂಡ್ ಡೆತ್ ಆ್ಯಕ್ಟ್ ಅಂದ್ರೇನು, ಮೋಟಾರ್ ವೆಹಿಕಲ್ ಆ್ಯಕ್ಟ್ ಅಂದ್ರೇನು ಮತ್ತು
ಯಾರಿದ್ದಾರೆ, ತಂದೆ ತಾಯಿಗಳ ಮಾತಿಗೆ ಬೆಲೆ ಕೊಡಿ, ಅವರ ಅನುಭವಕ್ಕೂ ಕೂಡ ಬೆಲೆ ಕೊಡಬೇಕು. ಅನುಭವವನ್ನ ನಾವು ಯಾವಾಗಲೂ ಕೋರ್ಟಲ್ಲಿ ಹೇಳ್ತಿರ್ತೀವಿ ನಾವು, ವಕೀಲರು ಕೇಳ್ತಾರೆ, ಸರ್ ವಕೀಲರು ಏನಾರು ಇದ್ರೆ ಹೇಳಿ ಅಂತೇಳಿ ಅವ್ರನ್ನೇ ಕೇಳ್ತೀವಿ ನಾವು. ಹಾಗಂತ ಅವರು ನಾವು ಇಲ್ಲಿ ಹೋಗ್ಬಿಟ್ಟು ನಾವು ಮೇಲೆ ಕೂತಿದ್ದೀವಿ, ಅವರು ಕೆಳಗಡೆ ಕೆಲಸ ಮಾಡ್ತಾ ಇದಾರೆ ಅಂತ ತಕ್ಷಣ ಅದೇ ನಾವೆಲ್ಲ ತಿಳ್ಕೊಂಡಿದೀವಿ ಅಂತಲ್ಲ. ಹಾಗಾಗಿ ತಂದೆ ತಾಯಿಗಳ ಒಂದು ಏನಿದೆ ಅವರ ನೀವೇನಾದ್ರೂ ಡಿಸಿಷನ್ ತಗೋಬೇಕಾದ್ರೆ ಅವರ ಮಾತುಗಳಿಗೆ ಬೆಲೆ ಕೊಡಿ, ಅವರ ಮಾತುಗಳನ್ನ ಅನುಸರಿಸಿ.